Praise Lord. Good morning ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ಪ್ರೀತಿಯ ವಂದನೆಗಳನ್ನು ತಿಳಿಸ್ತೇನೆ. ಪ್ರಿಯ ದೇವ್ರ ಜನರೇ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಿ ಎಂಬುದಾಗಿ ನಾನು ಬಯಸ್ತೇನೆ. ಈ 2023ನೇ ವರ್ಷದ ಡಿಸೆಂಬರ್ ತಿಂಗಳಲ್ಲಿ ಕರ್ತನು ಅದ್ಭುತವಾಗಿ 20ನೇ ದಿನದವರೆಗೂ ನಮ್ಮನ್ನು ನಡೆಸಿದ್ದಾನೆ. ಅದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ನಮ್ಮ ಜೀವನದಲ್ಲಿ ಮಾಡಿದ ಎಲ್ಲ ಉಪಕಾರಕ್ಕಾಗಿ ಆತನಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ. ದೇವರ ವಾಕ್ಯ ಹೇಳ್ತದೆ, ನನ್ನ ಮನವೇ ಯೆಹೋವನನ್ನು ಕೊಂಡಾಡು ಎಂಬುದಾಗಿ. ನನ್ನ ಮನವೇ ಯೆಹೋವನನ್ನು ಕೊಂಡಾಡು, ಆತನು ಮಾಡಿದ ಉಪಕಾರಗಳಲ್ಲಿ ಒಂದನ್ನು ಮರೆಯಬೇಡ. ಎಸ್ ಪ್ರಿಯ ದೇವರ ಮಕ್ಕಳೇ, ನಾವು ಆತನು ಮಾಡಿದ ಉಪಕಾರಗಳಲ್ಲಿ ಒಂದನ್ನು ಕೂಡ ಮರೆಯಬಾರದು ಎಂಬುದು ಅಂಥದ್ದು ಇದು ದೇವರ ಒಂದು ಚಿತ್ತ. ದೇವರಿಗೆ ಸ್ತೋತ್ರವಾಗಲಿ. ದೇವರು ಮಾಡಿರುವ ಉಪಕಾರಗಳನ್ನು ನಾವು ನೆನೆಸುವರಾಗಬೇಕು. ಹಲ್ಲೆಲೂಯಾ. ದೇವರಿಗೆ ಮಹಿಮೆ ಆಗಲಿ. ಯುದ್ಧಕ್ಕೆ ಹೋಗುವಂಥ ವೀರನ ವಿಚಾರವಾಗಿ ನೋಡುವಾಗ, ಸೈನಿಕನ ಕುರಿತಾಗಿ ನೋಡುವಾಗ, ಯುದ್ಧಕ್ಕೆ ಹೊರಡುವಾಗ ಪ್ರತಿಯೊಬ್ಬ ಸೈನಿಕನು ಬೇಕಾದ ಆಯುಧಗಳನ್ನು ಹಿಡಿದುಕೊಂಡು ಹೋಗ್ತಾನೆ. ಈಗಿನ ದಿನಮಾನಗಳಲ್ಲಿ ಯುದ್ಧ ಮಾಡುವಂಥ ಸೈನಿಕರು ನೋಡುವಾಗ ಅವರಿಗೆ ಬೇಕಾಗಿರುವಂಥ ಎಲ್ಲ ಕಾರ್ಯಗಳನ್ನು, ಅಂದರೆ ಪಿಸ್ತೂಲ್, ಗನ್ ಅಥವಾ ಇನ್ನಿತರದ ಎಲ್ಲ ಸೌಕರ್ಯಗಳನ್ನು ಅವರು ಹಿಡಿದುಕೊಂಡು ಹೋಗ್ತಾರೆ. ಸೊ ಹಾಗೆಯೇ ಪ್ರತಿಯೊಬ್ಬ ದೇವ ಜನರು ಕೂಡ, ಪ್ರತಿಯೊಬ್ಬ ವಿಶ್ವಾಸಿಯ ಜೀವಿತದಲ್ಲೂ ಕೂಡ ಇರಬೇಕಾದಂಥ ಒಂದು ಸಂಗತಿ ಏನಂತ ಹೇಳಿದ್ರೆ, ದೇವ್ರ ವಾಕ್ಯ ಹೇಗೆ ಹೇಳ್ತದೆ, ಕೀರ್ತನೆಗಳ ಪುಸ್ತಕದಲ್ಲಿ 149ನೇ ಕೀರ್ತನೆ ಅದರ 6ನೇ ವಾಕ್ಯ, ಅವರ ಬಾಯಲ್ಲಿ ಯೆಹೋವನ ಸ್ತೋತ್ರವು, ಕೈಯಲ್ಲಿ ಇಬ್ಬಾಯಿ ಕತ್ತಿಯು ಇರಲಿ. ಹಲ್ಲೆಲೂಯಾ. ದೇವರಿಗೆ ಸ್ತೋತ್ರ. ಪ್ರಿಯರೇ, ಪ್ರತಿಯೊಬ್ಬ ವಿಶ್ವಾಸಿಯ ಕೈಯಲ್ಲಿ, ಪ್ರತಿಯೊಬ್ಬ ದೇವ ಜನರ ಬಾಯಲ್ಲಿ ದೇವ್ರ ವಾಕ್ಯ ಹೇಳ್ತದೆ ಏನಂತಿರ್ಬೇಕಂತೆ? ಸ್ತೋತ್ರ, ಯೆಹೋವನ ಸ್ತೋತ್ರ. ಯೆಹೋವನ ಸ್ತೋತ್ರವು ಪ್ರತಿಯೊಬ್ಬ ದೇವ ಜನರ ಬಾಯಲ್ಲಿರ್ಬೇಕು. ಅಷ್ಟೇ ಅಲ್ಲ, ಆತನ ಸ್ತೋತ್ರ ಎನ್ನುವಂಥದ್ದು ಏನ್ ಮಾಡ್ತದೆ ಅಂದರೆ ದೇವರ ನಾಮವನ್ನು ಮಹಿಮೆ ಪಡಿಸುವಂಥದ್ದಾಗಿರ್ತದೆ. ನಮ್ಮ ಬಾಯಲ್ಲಿ ಯಾವಾಗಲೂ ಸ್ತೋತ್ರ ಇರುವುದಾದರೆ, ದೇವಜನರ ಬಾಯಲ್ಲಿ ಯಾವಾಗಲೂ ಸ್ತುತಿ ಸ್ತೋತ್ರಗಳ ಯಜ್ಞಗಳು ಇರುವುದಾದರೆ ದೇವರ ನಾಮ ಮಹಿಮೆ ಆಗ್ತದೆ. ಅಷ್ಟೇ ಅಲ್ಲ, ದೇವ ಜನರನ್ನ ನಾವು ಏನು ಮಾಡ್ತೇವೆ ಅಂದರೆ ಆಶೀರ್ವಾದದ ಕಡೆಗೆ ನಡೆಸೋರಾಗ್ತೇವೆ. ನಾವು ಮಾತಾಡುವ ಮಾತುಗಳಿಂದಲೇ. ಇವತ್ತು ನನ್ನನ್ನು ಅಥವಾ ನಮ್ಮನ್ನು ನೋಡುವ ಜನರು ಅಳಿಯುವುದು ಯಾವುದರಿಂದ ಪ್ರೇರೆ? ನಾವು ಆಡುವ ಮಾತುಗಳಿಂದ, ನಮ್ಮ ನಡೆಯಿಂದಲೇ ನಮ್ಮನ್ನೇನು ಮಾಡ್ತಾರೆ ಅಂದರೆ ಅಳಿತಾರೆ ಜನ. ಇವತ್ತು ನಿನ್ನ ಬಾಯಲ್ಲಿ ಒಳ್ಳೆ ಮಾತುಗಳು ಬರುವುದಾದರೆ ಅವರು ದೇವ್ರ ಮಕ್ಕಳು ಅಂತ ತಿಳ್ಕೊಳ್ತಾರೆ. ನಿನ್ನ ಬಾಯಲ್ಲಿ ಕೆಟ್ಟ ಕೆಟ್ಟ ಮಾತುಗಳು ಬರುವುದಾದರೆ, ನಿನ್ನ ಬಾಯಿ ತೆರೆಯುವುದಾದರೆ ಕೆಟ್ಟವಾದ ಮಾತುಗಳೊಂದಿಗೆ ಜನರೊಂದಿಗೆ ಆಡುವುದು, ಬೈಗುಳ ಬೈಯುವಂಥದ್ದು, ಜಗಳಗಳನ್ನು ಆಡುವಂಥ ಮಾತುಗಳನ್ನು ಹೇಳುವಂಥದ್ದು, ಇದನ್ನೆಲ್ಲ ನೋಡುವಾಗ ನಿಮ್ಮನ್ನು ದೇವ್ರ ಮಕ್ಕಳು ಅಂತ ಕರೆಯೋದಿಲ್ಲ, ನಮ್ಮನ್ನು ದೇವ್ರ ಮಕ್ಕಳು ಅಂತ ಯಾರೂ ಒಪ್ಪಿಕೊಳ್ಳೋದಿಲ್ಲ, ಅವ್ರು ಜಗಳ ಗಂಟರು ಅಂತ ಹೇಳ್ತಾರೆ. ಆದರೆ ಯಾವಾಗಲೂ ದೇವರ ಸ್ತೋತ್ರ ನಮ್ಮ ಬಾಯಲ್ಲಿ ಇರುವುದಾದರೆ ಜನರು ನಮ್ಮನ್ನು ನೋಡಿ ಇವರು ದೇವ್ರ ಮಕ್ಕಳು ಅಂತಾರೆ. ಹಲ್ಲೆಲೂಯಾ. ಅಲ್ಲಿ ಅಂತಿಯೋಕ್ಯದಲ್ಲಿ ಫಸ್ಟ್ ದೇವರಿಗೆ ಕ್ರೈಸ್ತರು ಎನ್ನುವಂಥ ಒಂದು ಪದವನ್ನು ನಾವು ನೋಡ್ತೇವೆ ಅಂತಿಯೋಕ್ಯದಲ್ಲಿ. ಅಂದರೆ ಅವರು ಕ್ರಿಸ್ತನನ್ನ ಹಿಂಬಾಲಿಸಿದ್ರು. ಕ್ರಿಸ್ತನನ್ನ ಹಿಂಬಾಲಿಸ್ಕೊಂಡು ಹೋಗ್ತಾ ಇರುವಾಗ ಜನರು ಅವ್ರಿಗೆ ಏನು ಹೇಳಿದ್ರು ಅಂದರೆ ಇವರು ಕ್ರೈಸ್ತರು ಅಂತ ಹೇಳಿದ್ರು. ಹಾಗೆ ನಾವಿವತ್ತು ಯಾವ ರೀತಿಯಾದಂಥ ಮಾತುಗಳನ್ನು ಆಡುತ್ತೇವೋ ಅದರ ಮೇಲೆ ನಮಗೇನು ಮಾಡ್ತಾರೆ, ನಮ್ಮನ್ನು ಅಳಿತಾರೆ. ಅಷ್ಟೇ ಅಲ್ಲ, ದೇವ್ರ ವಾಕ್ಯ ಹೀಗಿರ್ತದೆ, ಕೈಯಲ್ಲಿ ಇಬ್ಬಾಯಿ ಕತ್ತಿಯು ಇರಲಿ. ಹಲ್ಲೆಲೂಯಾ. ಇಬ್ಬಾಯಿ ಕತ್ತಿ ಅಂತ ಹೇಳುವಾಗ ದೇವರ ವಾಕ್ಯ, ಈ ದೇವರ ವಾಕ್ಯ ನಮ್ಮ ಕೈಯಲ್ಲಿ ಇರಬೇಕು. ಯಾವಾಗ ದೇವರ ವಾಕ್ಯ ನಮ್ಮ ಕೈಯಲ್ಲಿ ಇರ್ತದೋ, ಯುದ್ಧಕ್ಕೆ ಹೋಗುವಂಥ ಸೈನಿಕನ ಕೈಯಲ್ಲಿ ಹೇಗೆ ಕತ್ತಿ ಇರ್ತದೋ, ಹೇಗೆ ಪಿಸ್ತೂಲ್ ಅಥವಾ ಗನ್ ಅಥವಾ ಯುದ್ಧಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಇರ್ತದೋ, ಹಾಗೆ ಪ್ರತಿಯೊಬ್ಬ ವಿಶ್ವಾಸಿ ಕೈಯಲ್ಲಿ, ಪ್ರತಿಯೊಬ್ಬ ದೇವಜನರ ಕೈಯಲ್ಲಿ ದೇವರ ವಾಕ್ಯ ಅಥವಾ ಸತ್ಯವೇದ ಬಹಳ ಪ್ರಾಮುಖ್ಯವಾದದ್ದು. ಅದು ಇಲ್ಲದೇನೆ ನಾವು ದೇವಾಲಯಕ್ಕಾಗಲಿ ಪ್ರಾರ್ಥನೆಗಳಿಗಾಗಲಿ ನಾವು ಹೋಗಬಾರ್ದು. ಯಾಕಂದರೆ ದೇವರ ವಾಕ್ಯನ ಹೇಳ್ತದೆ, ಅವರ ಕೈಯಲ್ಲಿ ಬಾಯಿ ಕತ್ತಿ ಇರಲಿ. ಯಾರವರು? ಅವರು ದೇವ ಮಕ್ಕಳು, ಭಯಭಕ್ತಿ ಉಳ್ಳವರು, ದೇವರಲ್ಲಿ ಭಯಭಕ್ತಿ ಉಳ್ಳವರು, ಪ್ರಾರ್ಥನೆಗೆ ಹೋಗುವವರು, ಆರಾಧನೆಗೆ ಹೋಗುವವರು. ಅವರ ಕೈಯಲ್ಲಿ ಯಾವಾಗಲೂ ಕೂಡ ಇಬ್ಬಾಯಿ ಕತ್ತಿ ಅನ್ನುವಂಥದ್ದು ಇರಬೇಕು ಪ್ರೇರೆ. ಈ ದಿನಗಳಲ್ಲಿ ನೋಡುವಾಗ ಮೊಬೈಲ್ ಎನ್ನುವಂಥ ಒಂದು ಸಾಮಗ್ರಿ ಬಂದಿರುವಾಗ ಇವತ್ತು ಮಾಧ್ಯಮಗಳ ಮೂಲಕವಾಗಿ ನಾವು ಅನೇಕ ಸಲ ನೋಡ್ತಾ ಇರ್ತೀವಿ, ಬೈಬಲ್ ಹಿಡ್ಕೊಳ್ಳುವಂಥ ಜನನೇ ಕಡಿಮೆ ಆಗಿದ್ದಾರೆ. ಏನಾದ್ರು ಹೇಳಿದ ತಕ್ಷಣ ಬೈಬಲಲ್ಲಿ ಬೇಕಾಗಿಲ್ಲ, ಮೊಬೈಲ್ ತೆಗಿತಾರೆ. ಮೊಬೈಲ್ ತೆಗೆದು ಮೊಬೈಲ್ ಬೈಬಲ್ ಅನಿಸ್ಕೊಳಕ್ ಆಗೋದಿಲ್ಲ. ಸತ್ಯವೇದವನ್ನು ನಾವು ಬೈಬಲ್ ಅಥವಾ ಸತ್ಯವೇದವನ್ನು ಮೊಬೈಲ್ಗಾಗಲಿ ಬೇರೆ ಯಾವುದೇ ಒಂದು ಮಾಧ್ಯಮಕ್ಕೆ ಹೋಲಿಸ್ಲಿಕ್ಕೆ ಆಗೋದಿಲ್ಲ. ಪ್ರೇರೆ ತಿಳ್ಕೊಳ್ರಿ ನೀವು, ದೇವರ ವಾಕ್ಯ ಅದು ಸತ್ಯವೇದ, ಅದಕ್ಕೇನೆ ಅದು ಗಮ್ಯತೆ ಇದೆ, ಅದಕ್ಕೆ ಅದರದೇ ಆದಂಥ ಒಂದು ಗೌರವ ಇದೆ. ಆದ್ದರಿಂದ ಪ್ರಿಯ ದೇವ್ರ ಮಕ್ಕಳೇ, ನಾವು ಯಾವಾಗಲೂ ಪ್ರಾರ್ಥನೆಗೆ ಹೋಗುವಾಗಲಿ, ಸಭೆಗೆ ಹೋಗುವಾಗಲಿ, ಯಾವುದೇ ಮೀಟಿಂಗ್ಸ್ಗೆ ಹೋಗುವಾಗಲಿ ನಮ್ಮ ಕೈಯಲ್ಲಿ ಸತ್ಯವೇದ ಇರಬೇಕು. ಮೊಬೈಲ್ ಇದ್ದರೆ ಸಾಲದು, ಮೊಬೈಲ್ ಚಾರ್ಜ್ ಖಾಲಿ ಆದರೆ ಸ್ವಿಚ್ ಆಫ್ ಆಗುತ್ತೆ, ನಿನ್ನನ್ನು ಅದು ಯಾವುದು ಚಾರ್ಜ್ ಮಾಡೋಕ್ಕಾಗಂಗಿಲ್ಲ. ಬೈಬಲ್ ನಿನ್ನನ್ನು ಚಾರ್ಜ್ ಮಾಡ್ತದೆ. ಹಲ್ಲೆಲೂಯ. ಪ್ರತಿದಿನ ನಿನ್ನನ್ನು ಚಾರ್ಜ್ ಮಾಡ್ತದೆ ಬೈಬಲ್. ನೀನು ಬೈಬಲ್ನ ಚಾರ್ಜ್ ಮಾಡೋಕ್ಕಾಗಲ್ಲ, ಮೊಬೈಲ್ಗೆ ನೀನು ಚಾರ್ಜ್ ಮಾಡಬೇಕು. ಆದರೆ ಬೈಬಲ್ ನಿನ್ನನ್ನು ಚಾರ್ಜ್ ಮಾಡ್ತದೆ. ಬೈಬಲ್ ಸತ್ಯವೇದ ಯಾವಾಗಲೂ ನಿನ್ನ ಜೊತೆಯಲ್ಲಿರುವುದಾದರೆ ನಿನ್ನ ಜೀವನ ಹೊಸದಾಗುತ್ತದೆ. ಹಲ್ಲೆಲೂಯ. ದೇವ್ರ ಮಕ್ಕಳೇ, ಇವತ್ತು ಅನೇಕರು ನೋಡ್ತಾರೆ, ಬೈಬಲ್ ನನಗೆ ಓದಕ್ಕೆ ಬರಲ್ರಿ, ನಾನು ಹೆಂಗೆ ಹಿಡ್ಕೊಳ್ಳಿ? ಬೈಬಲ್ ಓದಕ್ಕೆ ಬರ್ತದೋ ಬರಲ್ಲೋ ಅದು ಸೆಕೆಂಡ್ರಿ. ಫಸ್ಟ್ ನೀನು ದೇವ್ರ ವಾಕ್ಯನ ಹಿಡಿಯೋದನ್ನು ಕಲಿಬೇಕು. ಒಬ್ಬ ದೇವ ವಿಶ್ವಾಸಿ ಕೈಯಲ್ಲಿ, ಒಬ್ಬ ದೇವ ಮಕ್ಕಳ ಕೈಯಲ್ಲಿ ಸತ್ಯವೇದ ಇಲ್ಲದೆ ಸಭೆಗೆ ಹೋಗಬಾರ್ದು. ಹಲ್ಲೆಲೂಯ. ಇಲ್ಲ ಅಂದರೆ ಕೇಳಿ ಪಡ್ಕೊಂಡು ನೀನು ಹೋಗ್ಬೇಕು. ಯಾಕಂದರೆ ನಮಗೆ ಅದು ಆಧಾರ ಪ್ರೇರೆ.
ಆಕಾಶಕ್ಕೂ ಭೂಮಿಗೂ ಹೇಗೆ ದೇವರ ವಾಕ್ಯ ಆಧಾರವೋ, ಪ್ರತಿಯೊಬ್ಬ ಕ್ರೈಸ್ತರಿಗೂ ಪ್ರತಿಯೊಬ್ಬ ದೇವಜನರಿಗೂ ದೇವರ ವಾಕ್ಯ ಆಧಾರ. ಆದ್ದರಿಂದ ಆಧಾರ ಇಲ್ಲದೆ ಇರುವಂಥ ಒಂದು ಮೊಬೈಲ್ನ ತಗೊಂಡು ಹೋಗೋದು ಸರಿಯಲ್ಲ. ಆದ್ದರಿಂದ ಪ್ರಿಯ ದೇವರ ಜನವೇ, ದೇವರಲ್ಲಿ ರಕ್ಷಣೆ ಹೊಂದಿದವರು, ಕರ್ತನಲ್ಲಿ ರಕ್ಷಣೆ ಹೊಂದಿದವರು, ಅವರು ಪ್ರಾಮುಖ್ಯವಾದಂಥದ್ದನ್ನು ಅವ್ರು ಮಾಡಬೇಕಾದ ಸಂಗತಿ ಏನಂದರೆ ಅದು ಬೈಬಲನ್ನ ಹಿಡ್ಕೋಬೇಕು. ಹಲ್ಲೆಲೂಯ. ನೀವು ಅದನ್ನು ಹೊತ್ಕೊಳ್ಳೋದಾದರೆ ಅದು ನಿಮ್ಮನ್ನು ಹೊತ್ತು ನಡೆಸ್ತದೆ. ಎಲ್ಲಿವರೆಗೂ ನಡೆಸ್ತದೆ? ಪರಲೋಕಕ್ಕೆ ಹೋಗುವವರೆಗೂ ನಡೆಸ್ತದೆ. ಅಷ್ಟೇ ಅಲ್ಲ, ಪರಲೋಕದಲ್ಲಿ ಶಾಶ್ವತವಾದಂಥ ಜೀವಿತವನ್ನು ನಿಮ್ಗೆ ಅನುಗ್ರಹಿಸಿಕೊಡ್ತದೆ. ನಾನು ಕಳೆದ ದಿನಗಳಲ್ಲಿ ಮಾತಾಡ್ತಾ ಇರುವಾಗ ಹೇಳ್ತಾ ಇದ್ದೆ, ಪರಲೋಕಕ್ಕೂ ನರಕಕ್ಕೂ ದೊಡ್ಡ ವ್ಯತ್ಯಾಸವೇನಿಲ್ಲ. ಯಾಕಂದರೆ ಪರಲೋಕದಲ್ಲೂ ನಿತ್ಯ ಜೀವ ಇದೆ, ನರಕದಲ್ಲೂ ನಿತ್ಯ ಜೀವ ಇದೆ. ನರಕದಲ್ಲಿ ಹೋಗೋರು ಕೂಡ ಯಾರು ಸಾಯೋದಿಲ್ಲ, ಪರಲೋಕಕ್ಕೆ ಹೋಗೋರು ಕೂಡ ಯಾರು ಸಾಯೋದಿಲ್ಲ. ವ್ಯತ್ಯಾಸ ಏನಂದರೆ ಪರಲೋಕದಲ್ಲಿ ಸಮಾಧಾನ, ನರಕದಲ್ಲಿ ನಿತ್ಯ ಸಂಕಟ. ಇದೆರಡೇ ವ್ಯತ್ಯಾಸ, ಇದೊಂದೇ ವ್ಯತ್ಯಾಸ ಪ್ರಿಯರೇ. ಪರಲೋಕಕ್ಕೂ ನರಕಕ್ಕೂ ಇರುವಂಥ ವ್ಯತ್ಯಾಸ ಇಷ್ಟೇ. ಆದ್ದರಿಂದ ಪ್ರಿಯ ದೇವ್ರ ಜನವೇ, ಪರಲೋಕಕ್ಕೆ ನಡೆಸುವಂಥದ್ದು ನಮ್ಮನ್ನು ಮೊಬೈಲ್ ಅಲ್ಲ, ಬೈಬಲ್, ದೇವರ ವಾಕ್ಯ. ಆದ್ದರಿಂದ ಪ್ರತಿಯೊಬ್ಬರಲ್ಲೂ ಕೂಡ ನಾನು ಹೇಳುವಂಥದ್ದೇನೆಂದರೆ, ಪ್ರತಿಯೊಬ್ಬ ದೇವಜನರು ವಾಕ್ಯವನ್ನು ಹಿಡಿದು ನೀವು ಹೋಗ್ರಿ. ಅಷ್ಟೇ ಅಲ್ಲ, ಯಾವಾಗಲೂ ಬಾಯಲ್ಲಿ ದೇವರ ಸ್ತೋತ್ರವಿರಲಿ. ಎರಡು ಸಂಗತಿಗಳು ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ನಮ್ಮ ಕಣ್ಗಳು ಮುಚ್ಕೊಂಡು ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಸ್ವಾಮಿ. ದೇವ, ನಮಗಾಗಿ ಕರ್ತನೆ ಮನುಷ್ಯನ ರೂಪವನ್ನು ಧರಿಸಿ ಲೋಕಕ್ಕೆ ಬಂದಿದೆ ಸ್ವಾಮಿ. ನಿನ್ನನ್ನೇ ನೀನು ತ್ಯಜಿಸಿ ದೇವರೇ ನಮಗಾಗಿ ನೀನು ಬಲಿಯಾಗಿದ್ದೀಯಪ್ಪ, ನಿನಗೆ ಸ್ತೋತ್ರ. ಕರ್ತನೆ, ಈ ದಿನ ದೇವರ ವಾಕ್ಯವನ್ನು ಕೇಳಿಸ್ಕೊಳ್ತಾ ಇದ್ದಾರಪ್ಪ. ದೇವರೇ, ಈ ಸ್ವರ ಕೇಳಿಸ್ಕೊಳ್ಳುವಂಥ ಪ್ರತಿಯೊಬ್ಬರನ್ನು ಆಶೀರ್ವದಿಸು ದೇವರೇ. ಯಾವಾಗಲೂ ಬಾಯಲ್ಲಿ ಸ್ತೋತ್ರವು ಕೈಯಲ್ಲಿ ದೇವರ ವಾಕ್ಯವನ್ನು ಹಿಡ್ಕೊಳ್ಳುವ ಹಾಗೆ ಎಲ್ಲರಲ್ಲೂ ಕೃಪೆ ಮಾಡಬೇಕಾಗಿ ನಾವು ಪ್ರಾರ್ಥಿಸ್ತೇವೆ. ಕರ್ತನೆ, ಯಾರ್ಯಾರು ರೋಗದಲ್ಲಿದ್ದಾರೆ, ಯಾರ್ಯಾರು ಸಂಕಟದಲ್ಲಿದ್ದಾರೆ, ದೇವರೇ ಯಾರ್ಯಾರು ದುಃಖ ನೋವುಗಳಲ್ಲಿದ್ದಾರೋ ಅವರ ಮೇಲೆ ದೇವರ ಪ್ರಸನ್ನತೆ ಆಳ್ವಿಕೆ ಮಾಡಲಿ. Right now release the power. ಯೇಸು ನಾಮದಲ್ಲಿ ಈಗಲೇ ಕರ್ತನ ಶಕ್ತಿ ಮಕ್ಕಳನ್ನು ಆವರಿಸಲಿ ಸ್ವಾಮಿ. ಬಿಡುಗಡೆಯನ್ನು ಕೊಡಲಿ ಕರ್ತನೆ, ಸಮೃದ್ಧಿಯನ್ನು ಅನುಗ್ರಹಿಸಬೇಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. Praise Lord. ದೇವ್ರ ಮಕ್ಕಳೇ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ವಿಡಿಯೋಗಳನ್ನು ಅನೇಕರಿಗೆ ಶೇರ್ ಮಾಡಿ. ಏನಾದರೂ ಪ್ರಾರ್ಥನಾ ಮನವಿಗಳಿದ್ರೆ ಸ್ಕ್ರೀನ್ ಮೇಲೆ ಮೊಬೈಲ್ ನಮ್ಮ ನಂಬರ್ ಬರ್ತದೆ, ಅದಕ್ಕೆ ಶೇರ್ ಮಾಡಿ. Thank you. Praise Lord.